ಸ್ನೇಹಿತರೆ ನಮಸ್ಕಾರ. ಇದು ಯಾರೋ ಬೆಂಕಿ ಇಟ್ಟು ಸುಟ್ಟಿರೋ ಅಂಥದ್ದಲ್ಲ, ಅದಾಗ ಅದೇ ಹೊತ್ತಿ ಉರಿದಿರೋ ಅಂಥದ್ದು.
ಏನೋ ಹಂಗೆ ಇದೆ ನೋಡಿದ್ರೆ.
shift i twenty ತುಂಬ ಹೀಟ್ ಏನೋ ಹಾಗೆ ಶಾರ್ಟ್ ಸರ್ಕ್ಯೂಟ್ನಿಂದ ಎಲ್ಲ ಸುಟ್ಟೋಗಿದೆ.
ಹ್ಮ್
ವಿಚಿತ್ರವಾಗಿ ಸುಟ್ಟೋಗಿತ್ತು. ಈ ದೃಶ್ಯಾವಳಿ ನಿಮಗೂ ತೋರಿಸ್ಬೇಕಂತ ಈ ಒಂದು ವಿಡಿಯೋ ಮಾಡಿದ್ದೀನಿ ನೋಡಿ. ಎಷ್ಟರ ಮಟ್ಟಿಗೆ ಅಂದರೆ ಒಳಗಡೆ ಏನಂದರೆ ಏನೂ ಇಲ್ಲ, ಹಂಗಾಗೋಗಿದೆ. ನೋಡ್ತಾ ಇದ್ದೀರಲ್ಲ, ನೋಡೋದಕ್ಕೆ ಒಂಥರ ಹೆಂಗಪ್ಪ ಇಷ್ಟು ಇದಾಗಿದೆ ಅಂತ ಅನ್ಕೊಂಡು ಅನ್ಸುತ್ತೆ.
ಯಾರಿಗೇನು ತೊಂದರೆ ಇಲ್ಲ ತಾನೆ?
ಇನ್ನೊಂದು ವಿಷಯ ಏನಂದರೆ, ಇದರಲ್ಲಿ ಇದ್ದಂಥ ಯಾರಿಗೂ ಪ್ರಾಣಾಪಾಯ ಅಂತೂ ಆಗಲಿಲ್ಲ, ಮೊದಲೇ ಇಳ್ಕೊಂಡಿದ್ದಾರೆ.